Kannada ಸಾಹಿತ್ಯದ ಶೃಂಗಾರ ಕವಿ ಯಾರು? ಪಂಪ, ಕನಕದಾಸ, ರತ್ನಾಕರವರ್ಣಿ, ಕುವೆಂಪು. ಸರಿಯಾದ ಉತ್ತರ ರತ್ನಾಕರವರ್ಣಿ. Kannada ಮೊದಲ ಪ್ರಾಚೀನ ಗ್ರಂಥ ಯಾವುದು? ವಡ್ಡಾರಾಧನೆ, ಆದಿಪುರಾಣ, ಗದಾಯುದ್ಧ, ಕವಿರಾಜಮಾರ್ಗ. ಸರಿಯಾದ ಉತ್ತರ ಕವಿರಾಜಮಾರ್ಗ. ಕರ್ನಾಟಕ ಸಂಗೀತ ಪಿತಾಮಹ ಯಾರು? ಪುರಂದರದಾಸ, ಕನಕದಾಸ, ಹರಿಹರ, ಸರ್ವಜ್ಞ. ಸರಿಯಾದ ಉತ್ತರ ಪುರಂದರದಾಸ. ವಿಚಿತ್ರಕೂಟ ಕಾದಂಬರಿಯನ್ನು ಬರೆದವರು ಯಾರು? ಮುದ್ದಣ, ಮಾಸ್ತಿ, ಶಿವರಾಮ ಕಾರಂತ, ತೇಜಸ್ವಿ. ಸರಿಯಾದ ಉತ್ತರ ಶಿವರಾಮ ಕಾರಂತ. ರಾಮನಾಥ ಎಂಬುದು ಯಾರ ವಚನದ ಅಂಕಿತನಾಮ? ಬಸವಣ್ಣ, ಜೇಡರ ದಾಸಿಮಯ್ಯ, ಅಕ್ಕ ಮಹಾದೇವಿ, ಅಂಬಿಗರ ಚೌಡಯ್ಯ. ಸರಿಯಾದ ಉತ್ತರ ಜೇಡರ ದಾಸಿಮಯ್ಯ. ಮಂಕುತಿಮ್ಮನ ಕಗ್ಗ ಬರೆದವರು ಯಾರು? ಪುತಿನ, DVG, Jedara Dasimayya, Da Ra Bendre. ಸರಿಯಾದ ಉತ್ತರ DVG. Kannada ಮೊದಲ ಶಾಸನ ಯಾವುದು? ಬಾದಾಮಿ ಶಾಸನ, ಲಕ್ಕುಂಡಿ ಶಾಸನ, ಐಹೊಳೆ ಶಾಸನ, ಹಲ್ಮಿಡಿ ಶಾಸನ. ಸರಿಯಾದ ಉತ್ತರ ಹಲ್ಮಿಡಿ ಶಾಸನ. Kannada ದಲ್ಲಿ ಮೊದಲು ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಯ ಹೆಸರೇನು? ಮಾಸ್ತಿ, ವಿ.ಕೃ. ಗೋಕಾಕ್, ಶಿವರಾಮ ಕಾರಂತ, ಕುವೆಂಪು. ಸರಿಯಾದ ಉತ್ತರ ಕುವೆಂಪು. ಚಂಪೂ ಕವಿ ಎಂದು ಪ್ರಸಿದ್ಧರಾಗಿರುವ ಕವಿ ಯಾರು? ಪಂಪ, ರನ್ನ, ಪೊನ್ನ, ಜನ್ನ. ಸರಿಯಾದ ಉತ್ತರ ಪಂಪ.